ಅವರ ಸಂವಿಧಾನ ಆ ಕಾಲಕ್ಕೆ ಅವರು ಬರೆದೇ ಇದ್ರೆ ನಾವು ನೀವೆಲ್ಲ ಇಂದಿಗೂ ಜೀತ ಪದ್ಧತಿ, ಬೇರೆಯವ್ರ ಮನೆಯಲ್ಲೇ ಕೆಲಸ ಮಾಡಿ ಬದುಕಬೇಕಾಗಿತ್ತು. ಎಚ್ಚರಿಸಿದ್ರು. ಪ್ರತಿಯೊಬ್ಬ ರಾಜಕಾರಣಿ ಎಚ್ಚೆತ್ಕೊಂಡು ಸಮಾಜದಲ್ಲಿ ಕಾಲ ಕಾಲಕ್ಕೆ ತಕ್ಕಾಗಿ ನಮಗೆ ಸಾಮಾಜಿಕ ಬದಲಾವಣೆ ಮತ್ತು ಈ ಮೀಸಲಾತಿ ಯಾರ್ಯಾರಿಗೆ ಎಷ್ಟು ಕೊಡಬೇಕು ಅನ್ನೋದನ್ನು ಆವತ್ತಿನ ಕಾಲಕ್ಕೆ ಆ ಪುಣ್ಯಾತ್ಮ ಆ ಸಂವಿಧಾನದಲ್ಲಿ ಬರೆದ್ರು. ಅವ್ರು ಬರದೇ ಇದ್ರೆ ನಾವು ನೀವು ವೇದಿಕೆ ಹತ್ತಕ್ಕಾಗ್ತಿರಲ್ಲ, ನೀವು ಈ ಫಂಕ್ಷನ್ ಮಾಡೋಕ್ಕೂ ಆಗ್ತಿರಲ್ಲ. ಆ ಪುಣ್ಯಾತ್ಮನ ನೆನಿಬೇಕು, ಎಷ್ಟೊತ್ತಿಗೂ ನೆನಿಬೇಕು. ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವ್ರು ಕೊಟ್ಟಂಥ ಮಹಾ ಕಾವ್ಯ ಇದೆಯಲ್ಲ, ಭಗವದ್ಗೀತೆ ಯಾವುದೂ ಅಲ್ಲ, ಬೇರೆ ಬೇರೆ ಪುರಾಣಗಳು ಅಲ್ಲ, ಎಲ್ಲದಕ್ಕೂ ಮಿಗಿಲಾದ ಕಾವ್ಯ ಸಂವಿಧಾನ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಏನು ಸಂವಿಧಾನ ಇದೆ ಅದರ ಅಡಿಯಲ್ಲೇ ನಾವು ನೀವೆಲ್ಲ ಬದುಕ್ತಾ ಇದ್ದೀವಿ. ಎಲ್ಲ ರಾಜಕೀಯ ಪಕ್ಷಗಳು ಮೀಸಲಾತಿ ಆಧಾರದಲ್ಲಿ ನಮಗೆ ಸ್ಥಾನ, ನಿಮಗೆ ನಮಗೆ ಸ್ಥಾನಮಾನಗಳನ್ನು ಬಂದಂಥ ಸಂದರ್ಭದಲ್ಲಿ ಕೊಡ್ತಾರೆ. ಇಲ್ಲದೇ ಇದ್ದರೆ ಏನು ರವಿ ಅವರು ಹೇಳಿ ಸವರ್ಣೀಯರು, ಹೆಸರು ಹೇಳೋದಿಲ್ಲ ಯಾವುದೇ ಜಾತಿನ, ಸವರ್ಣೀಯರು ಇದ್ರಲ್ಲ, ನಮ್ಮನ್ನು ನಿಮ್ಮನ್ನು ಯಾರನ್ನೂ ಇಲ್ಲಿ ಮೇಲೆ ಬರಕ್ಕೆ ಬಿಡ್ತಾನೆ ಇಲ್ಲ. ಅವರೇ ಆಳ್ವಿಕೆ ಮಾಡಿ ನಮ್ಮನ್ನು ಕೆಳಹಂತಕ್ಕೆ ಇಟ್ಕೊಂಡು ಬದುಕನ್ನು ಕಷ್ಟಪಟ್ಟು ನಾವು ಕಟ್ಕೋಬೇಕಾಯಿತು. ಆದರೆ ಇವತ್ತು ಆ ಪುಣ್ಯಾತ್ಮ ಬರೆದ ಸಂವಿಧಾನದ ಅಡಿಯಲ್ಲಿ ನಮಗೊಂದು ಶಕ್ತಿ ಬಂದಿದೆ, ನಮಗೊಂದು ಧೈರ್ಯ ಬಂದಿದೆ ಮತ್ತು ನಮ್ಮದು ಸಂಘಟನೆ ಇದೆ. ಎಲ್ಲ ಕಡೆ ನಮ್ಮ ದಲಿತ ಸಂಘಟನೆಗಳು ಹೆಚ್ಚೆಚ್ಚು ಕೆಲಸ ಮಾಡ್ತವೆ. ನಮ್ಮ ಲಕ್ಷ್ಮಣ ಸಾಗರದವ್ರ ಟೀಮ್ ಇದೆಯಲ್ಲ, ಸಾಗರದಲ್ಲಿ ಭಾಳ ಪ್ರಮುಖವಾದ ಸಂಘಟನೆ, ಹೆಚ್ಚು ಹೆಚ್ಚು ಕೆಲಸ ಮಾಡ್ತಾರೆ. ನಾನು ನೋಡ್ತಾ ಇರ್ತೀನಿ ಅನೇಕ ಕಡೆ ಎಲ್ಲಿ ಅನ್ಯಾಯ ಆಗುತ್ತೆ, ಎಲ್ಲಿ ತುಳಿತಕ್ಕೆ ಒಳಗಾಗ್ತಾರೆ ಅಂಥ ಕಾಲಕ್ಕೆ ಅವ್ರು ಹೆಚ್ಚು ಹೋಗಿ ಅಲ್ಲಿ ಭಾಗವಹಿಸಿ ವಿಚಾರ ತಿಳ್ಕೊಂಡು ನ್ಯಾಯಯುತ ಪರಿಹಾರ ಕೊಡ್ತಾರೆ. ದಬ್ಬಾಳಿಕೆ ಇಲ್ಲ ಅವರಲ್ಲಿ. ಆ ಪರಿಹಾರ ಕೊಡೋಕೆ ಈ ಸಂಘಟನೆಯ ಮಹತ್ವ ಭಾಳ ಮಹತ್ವದಾಗಿದೆ. ಹಾಗಾಗಿ ನನಗೆ ಇದು ಮೊನ್ನೆ ಗೋಪಾಲಕೃಷ್ಣ ಬೇಳೂರವರು ಇದನ್ನು ಉದ್ಘಾಟನೆ ಮಾಡಬೇಕಿತ್ತು ನಿಮ್ಮ ಪ್ರಕಾರ. ಆದರೆ ಅವರು ಬೆಂಗಳೂರಿಗೆ ಹೋದ ಕಾರಣಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ರು. ನಮ್ಮ ಸಂಘಟನೆಯ ಪ್ರಮುಖರು ಎಲ್ಲರೂ ಕೂಡ ನಿನ್ನೆಯಿಂದಲೂ ಹೇಳ್ತಾ ಇದ್ರು, ಎಮ್ ಎಲ್ ಎ ಸಾಹೇಬ್ರು ಇಲ್ಲ ಊರಲ್ಲಿ, ನೀವು ಬರಬೇಕು ಅಂತ. ನನಗೆ ಅನೇಕ ಕಾರ್ಯಕ್ರಮದ ಒತ್ತಡಗಳು, ಬೆಳಗ್ಗೆ ಒಂದು ಜನ ಸೇರೋದು ಮುಖ್ಯ ಅಲ್ಲ, ಈ ತಿಳುವಳಿಕೆ ಇದೆಯಲ್ಲ, ತಿಳುವಳಿಕೆ ಒಬ್ಬರಿಂದ ಹತ್ತು ಜನಕ್ಕೆ, ಹತ್ತರಿಂದ ನೂರು, ಅದು ತಲುಪಬೇಕು, ಕಿವಿಯಿಂದ ಕಿವಿ ತಲುಪಬೇಕು. ಒಳ್ಳೆ ಚೆನ್ನಾಗಿದೆ. ಭಾಳ ಹೊತ್ತು ನಾನು ಇರಲ್ಲ, ತಾವು ದಯವಿಟ್ಟು.
ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಬರೆದು ಸಂವಿಧಾನವನ್ನ ಸಮರ್ಪಣೆ ಮಾಡದೆ ಹೋಗಿದ್ರೆ ನಾವು ನೀವು ಯಾರು ಕೂಡ ಇಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೂ ಆಗ್ತಿರ್ಲಿಲ್ಲ, ನೀವು ಅಲ್ಲಿ ಕೂರಕ್ಕೂ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಈಗ ಆಲ್ರೆಡಿ ಉಪನ್ಯಾಸ ನೀಡಿರ್ತಕ್ಕಂಥ ರವಿ ಜವಂತ ಸಂವಿಧಾನ ಪವಿತ್ರವಾದಂಥ ಒಂದು ಸಂವಿಧಾನ. ಈ ಸಂವಿಧಾನ ಅಡಿಯಲ್ಲಿ ನಾವು ನೀವೆಲ್ಲರೂ ಕೂಡ ಇವತ್ತು ಕಾರ್ಯಕ್ರಮಗಳು ಅಥವಾ ಕಾರ್ಯಚಟುವಟಿಕೆಗಳು ಮಾಡ್ತಾ ಇದ್ದೇವೆ. ಇವತ್ತು ಯಾರೇ ಏನೇ ಮಾಡಿದ್ರು ಕೂಡ ಸಂವಿಧಾನ ಅಂಡರಲ್ಲೇ, ಸಂವಿಧಾನ ಒಳಗಡೆ ನಾವೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕಾಗ್ತದೆ. ಹಾಗಾಗಿ ಇಂಥ ಒಂದು ಸಂವಿಧಾನವನ್ನ ಇತ್ತೀಚಿನ ದಿನಗಳಲ್ಲಿ ಬುಡಮೇಲ್ ಮಾಡಲಿಕ್ಕೆ ಹೊರಟಿದ್ದಾರೆ. ನಾವು ಈ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವನ್ನ ಬದಲಾವಣೆ ಮಾಡೇ ತೀರ್ತೀವಿ ಅನ್ನೋದು ಇವತ್ತು ಕೆಲವು ಮನುವಾದಿಗಳು ಅಲ್ಲಲ್ಲಿ ಅವಾಗವಾಗ ಹೇಳಿಕೆಯನ್ನು ಕೊಡ್ತಿದ್ದಾರೆ ಕೊಡ್ತಿದ್ದೇವೆ. ನಾವು ಈ ವೇದಿಕೆ ಮೂಲಕ ಒಂದು ಷರತ್ತನ್ನು ಹಾಕ್ತಿದ್ದೇವೆ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂತ ಪವಿತ್ರವಾದ ಸಂವಿಧಾನ, ಯಾಕಂದ್ರೆ ಒಂದೇ ವರ್ಗಕ್ಕೆ ಸೀಮಿತವಾಗಿ ಸಂವಿಧಾನವನ್ನು ಕೊಟ್ಟಿಲ್ಲ. ಎಲ್ಲ ಜಾತಿ, ವರ್ಗ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ಎಲ್ಲ ವರ್ಗದವರಿಗೂ ಕೂಡ ಸಮಾನ ಹಕ್ಕನ್ನ ಕಲ್ಪಿಸಿಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ. ಅಂತ ಸಂವಿಧಾನವನ್ನೇ ನಾವಿವತ್ತು ತೆಗಿಲಿಕ್ಕೆ ಒಂದು ಹಗಲ ಕನಸನ್ನ ಕಾಣಬೇಕಾಗ್ತದೆ. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಮಿತ್ರರು ಕೂಡ ಈ ಸಂವಿಧಾನವನ್ನ ಉಳಿಸುವಂತಹ, ಬೆಳೆಸುವಂತಹ, ಪೋಷಣೆ ಮಾಡುವ ವ್ಯವಸ್ಥೆ ನಾವೆಲ್ಲ ಮಾಡ್ಬೇಕಾಗ್ತದೆ. ಅವರಿಗೆ ಏನು ಬದಲಾವಣೆ ಮಾಡ್ತೇವೆ ಸಂವಿಧಾನವನ್ನ ಅಂತ ಹೇಳ್ತಿದ್ರೆ ಅವರಿಗೆ ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ಕಲಿಸ್ಬೇಕಾಗ್ತದೆ. ಹಾಗಾಗಿ ನಾವು ನೀವೆಲ್ಲ ಒಟ್ಟಾಗಿ ಒಂದು ಶಕ್ತಿಯಾಗಿ ನಿಂತ್ರೆ ಇವರು ಏನು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅವರ ಅಪ್ಪನ ಹಣೆ ಕೂಡ ಅದಾಗೋದಿಲ್ಲ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನು ಸಂವಿಧಾನವನ್ನು ಕೊಟ್ಟರು, ಆ ಸಂವಿಧಾನವನ್ನ ಯಥಾವತ್ತಾಗಿ ಸರ್ಕಾರಗಳು ಜಾರಿ ಮಾಡಲಿಲ್ಲ. ಜಾರಿ ಮಾಡೋ ಹಂತದಲ್ಲಿ ಇವತ್ತು ಕರ್ನಾಟಕದಲ್ಲಿ ಕರ್ನಾಟಕದ ಅಂಬೇಡ್ಕರ್ ಅಂದೇ ಪ್ರೊಫೆಸರ್ ಬಿ ಕೃಷ್ಣಪ್ಪನವರನ್ನು ಕರೀತಿದ್ದಾರೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು. ಆ ಸಂವಿಧಾನ ಅಡಿಯಲ್ಲಿ ದಲಿತರಿಗೆ ಏನೇನು ಸವಲತ್ತುಗಳಿದ್ದಾವೆ, ಏನೇನು ಸವಲತ್ತುಗಳು ಹೇಗೆ ಪಡ್ಕೋಬೇಕು ಅನ್ನೋದನ್ನ ಆ ಸಂವಿಧಾನ ಅಡಕದಲ್ಲಿ ಬರೆದಿದೆ. ಅದನ್ನ ಆ ಸಂವಿಧಾನ ಬುಕ್ಕಲ್ಲಿ ಹಾಗೆ ಉಳಿದಿದೆ ಬಿಟ್ಟರೆ ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಸಮರ್ಪಕವಾಗಿ ದಲಿತರಿಗೆ ಸಿಗುವಂತಹ ಸೌಲಭ್ಯವನ್ನ ಕಲ್ಪಿಸಿಕೊಡುವಲ್ಲಿ ವಿಫಲವಾಗಿದ್ದಾರೆ. ಹಾಗಾಗಿ ಇವತ್ತು ನಾವು ಹೋರಾಟದ ಮೂಲಕ ಈ ಒಂದು ಎಲ್ಲ ನಾವೇನು ಸಂವಿಧಾನವನ್ನ ಅಡಿಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಆ ಹೋರಾಟ ಮೂಲಕನೇ ನಾವು ಇವತ್ತು ಸವಲತ್ತುಗಳನ್ನ ಪಡೆಯುವಂತಹ ವ್ಯವಸ್ಥೆ ಇವತ್ತು ಬಂದಿದೆ. ಯಾಕಂದ್ರೆ ಬೇರೆ ಒಂದು ಸಾಮಾನ್ಯವಾಗಿ ಒಂದು ಪಟ್ಟಣ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಒಂದು ಅರ್ಜಿ ಹಾಕಿ ಒಂದು ಇಂಥ ಸವಲತ್ತು ಕೊಡುವ ಅಂದ್ರೆ ಈಸಿಯಾಗಿ ಕೊಡೋದಿಲ್ಲ. ಅಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ಲೇಬೇಕಾದಂತ ಒಂದು ವ್ಯವಸ್ಥೆ ಇವತ್ತು ಬಂದ್ ಬಂದು ಒದಗಿದೆ. ಹಾಗಾಗಿ.
ಅದು ನಿನಗೆ ಸತ್ಯ ಅನಿಸಿದ್ರೆ ಆ ಸುಳ್ಳನ್ನಾದ್ರೂ ಹೇಳು, ಒಂದು ಜೀವವನ್ನು ಉಳಿಸು ಅಂತ ಹೇಳಿ.
ಯಾರು ಬಾವಿಯಲ್ಲಿ ನೀರನ್ನ ಸೇದು ಕುಡಿದರೆ ಅಪಮಾನ ಅಂತ ಕರೀತಾ ಇದ್ರು. ಯಾರು ಯಾವ ಕೆರೆಯ ನೀರನ್ನ ಮುಟ್ಟಿದರೆ ಕಾಗೆ, ನರಿಗಳು, ಕೋಳಿಗಳು, ಇನ್ಯಾವುದೋ ಪ್ರಾಣಿ ಸಂಕುಲಗಳು, ನಾಯಿಗಳು ಮುಟ್ಟಿದ್ರೆ ಅವಮಾನ ಇಲ್ಲ, ಒಬ್ಬ ಮನುಷ್ಯನಾಗಿ ನಾನು ಮುಟ್ಟಿದ್ರೆ ಅವಮಾನ ಅನ್ನುವಂಥದ್ದನ್ನ ಗ್ರಹಿಸಿಕೊಂಡಂತ ಅಂಬೇಡ್ಕರ್ ಹದಿನೈದು ಸಾವಿರ ಜನ ಅನುಯಾಯಿಗಳ ಜೊತೆಗೆ ಚೌಡದಾನಪುರದ ಕೆರೆಗೆ ಹೋಗ್ತಾರೆ. ಕಲ್ಲಲ್ಲಿ ಹೊಡಿತಾರೆ, ಸವರ್ಣೀಯರು ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ ನೀವು ಚಿತ್ರಣ ಮಾಡ್ಕೊಳ್ಳಿ, ಈಗಲೇ ಸಂದರ್ಭ ಮಾಡ್ಕೊಳ್ಳಿ. ಒಂದು ಗುಂಪು ಹೋಗ್ತಾ ಇದ್ದಾಗ ಅಟ್ಯಾಕ್, ಈಗ ಒಂದು ಚುನಾವಣೆನೇ ಒಂದು ಸಂದರ್ಭ ಮಾಡ್ಕೊಳ್ಳಿ. ಒಂದು ಸಂದರ್ಭ ಬಂದಾಗ ಎದುರಾಳಿಯ ಗುಂಪಿದ್ದಾರೆ, ರಕ್ತ ಬಸಿತಾ ಇದೆ, ನಾನು ಮುಟ್ಟಲೇಬೇಕು, ಮುಟ್ಟೆ ಮುಟ್ಟುತ್ತೇವೆ, ಇದು ನಮ್ಮ ಹಕ್ಕು, ಈ ಕೆರೆಯ ನೀರನ್ನು ನಾವು ಸ್ಪರ್ಶ ಮಾಡುತ್ತೇವೆ, ಯಾರು ತಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಎರಡು ಬಗಸೆ ನೀರನ್ನ ಹಿಂಗೆ ಕುಡಿತಾರೆ, ಅದೇ ಕೆರೆಯ ನೀರನ್ನ. ಆ ಚೌಡದಾಪುರದ ಕೆರೆ ಇವತ್ತು ಏನು ಗಾಂಧೀಜಿಯವರು ನಡೆಸಿದ ಉಪ್ಪಿನ ಸತ್ಯಾಗ್ರಹ ಇರ್ಬೋದು, ದಂಡಿ ಸತ್ಯಾಗ್ರಹ, ಎರಡಕ್ಕೂ ಈಕ್ವಲೆಂಟ್ ಆದ ಇವತ್ತಿಗೂ ಭಾರತದ ಐತಿಹಾಸಿಕ ದಾಖಲೆಗಳಲ್ಲಿ. ಅಂಬೇಡ್ಕರ್ ಅವರಿಗೆ ಆರಾಧನೆಯ ಮೇಲೆ ಪ್ರೀತಿ ಇಲ್ಲ, ಅಂಬೇಡ್ಕರ್ ಅವರಿಗೆ ಮೌಢ್ಯಗಳ ಮೇಲೆ ನಂಬಿಕೆ ಇಲ್ಲ. ಆದರೂ ದೇವಸ್ಥಾನದ ಒಳಗಡೆ ನೀವು ಯಾಕೆ ಮತ್ತೆ ದೇವಸ್ಥಾನದ ಒಳಗಡೆ ಹೋಗ್ಬೇಕು ಅಂತ ಇದೆ. ಇದು ನಾನು ದೇವರನ್ನ ನೋಡಲಿಕ್ಕಲ್ಲ, ನಮ್ಮ ಜನರನ್ನ ದೇವಸ್ಥಾನದ ಒಳಗಡೆ ಬಿಡ್ತಾ ಇಲ್ಲ, ಇದು ನಮ್ಮ ಸ್ವಾಭಿಮಾನದ ಪ್ರತೀಕ, ಯಾಕೆ ನಾವು ಅಲ್ಲಿಗೆ ಹೋಗಬಾರದು ಅಂತ ಹೇಳಿ ಕಾಳೇಶ್ವರಿ ದೇವಸ್ಥಾನದ ಒಳಗಡೆ ನುಗ್ಗುವಂತ ಪ್ರಯತ್ನ ಕಲ್ಲುಗಳಲ್ಲಿ, ಕೋಲುಗಳಲ್ಲಿ ಅವರಿಗೆ ಹೊಡಿತಾರೆ. ಆದರೂ ಕೂಡ ಅವರು ತಮ್ಮ ಉದ್ದೇಶವನ್ನ ಸಾರ್ಥಕತೆಗೊಳಿಸಿಕೊಳ್ತಾರೆ. ಹೀಗೆ ಅಂಬೇಡ್ಕರ್ ಅವರು ಈ ಐವತ್ತು ವರ್ಷಗಳನ್ನು ನಾವು ಕಳೀತಾ ಇದ್ದೇವೆ. ಐವತ್ತು ವರ್ಷದ ಸಂಭ್ರಮದಲ್ಲಿ ನಾವು ಇನ್ನೊಂದು ನೆನೆಸ್ಕೊಳ್ಬೇಕಾಗಿರ್ತಕ್ಕಂಥ ದೊಡ್ಡ ಹೆಸರು ಪ್ರೊಫೆಸರ್ ಬಿ. ಈ ಎಲ್ಲ ಚಳುವಳಿಗಳಿಗೆ ಎಲ್ಲ ಚಳುವಳಿಗಳಿಗೆ ಸ್ಪರ್ಶವನ್ನ ಉಂಟು ಮಾಡಿ ಪ್ರಾಮಾಣಿಕತೆಯಿಂದ ದಲಿತರ ಕೇರಿಗಳಿಗೆ ಹೋಗಿ, ದಲಿತರ ಮನೆ ಮನೆಗಳಿಗೆ ಹೋಗಿ ಅವಿದ್ಯಾವಂತರನ್ನ ಸ್ಪರ್ಶಿಸಿ ಯಾವುದೇ ಹಣದ ಆಸೆ ಇಲ್ಲದೆ ನಿಮ್ಮ ಹಕ್ಕುಗಳನ್ನು ನೀವು ಪಡಿಬೇಕು ಅನ್ನುವಂಥದ್ದನ್ನ ಹೇಳ್ತಾ ಹೇಳ್ತಾ ಸಾಗಿದ ಕರ್ನಾಟಕದ ಅಂಬೇಡ್ಕರ್ ಪ್ರೊಫೆಸರ್ ಬಿ. ಕೃಷ್ಣ. ಮತ್ತೆ ಅಂಬೇಡ್ಕರ್ ಅಲ್ಲಿಂದ ಬರ್ತಾರೆ ಅಂಬೇಡ್ಕರ್. ಅಂಬೇಡ್ಕರ್ ನಾವು ನೀವು ಎಲ್ಲರೂ ಗುರುತಿಸಲ್ಪಡೋದು ಯಾವ ಕಾರಣ? ಕರಡು ಸಂವಿಧಾನದ ಶಿಲ್ಪಿ, ರಾಜ್ಯಾಂಗ ವ್ಯವಸ್ಥೆಯ ಶಿಲ್ಪಿ. ಮಹಾರಾಜರು ಏನ್ ಮಾಡ್ತಾರೆ, ಆಗ್ಲಾಗ್ಲೇ ಎರಡನೆಯ ಮಹಾಯುದ್ಧ ಪ್ರಾರಂಭ ಆಗ್ಬಿಡುತ್ತೆ. ಎರಡನೆಯ ಮಹಾಯುದ್ಧ ಪ್ರಾರಂಭವಾದಾಗ ಆ ಇಂಗ್ಲೆಂಡಿನ ಈಸ್ಟ್ ಇಂಡಿಯಾ ಕಂಪನಿಗೆ ಒಂದು ಇಲ್ಲಿಯ ಜನರನ್ನು ಮಂತ್ರಿಮಂಡಲಕ್ಕೆ ತಗೊಳ್ಬೇಕು ಅನ್ನುವಂಥ ಒಂದು ಚರ್ಚೆ ನಡೆಯುತ್ತೆ.